ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀರಿ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನೀವೇನಾರು ಯೂಟ್ಯೂಬರ್ ಆಗಿದ್ರೆ, ಹೊಸ ಯೂಟ್ಯೂಬರ್ ಆಗಿದ್ರೆ, ಸೊ ಫ್ರೆಂಡ್ಸ್, ನೀವು ಕೆಲವೊಂದಿಷ್ಟು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಿರ್ತೀರಿ ಡೈಲಿಯಾಗಿ, ಡೈಲಿ ಆ್ಯಕ್ಟಿವ್ ಇರ್ತೀರಿ ಯೂಟ್ಯೂಬರಾಗಿ. ಸೊ ಫ್ರೆಂಡ್ಸ್, ನಿಮ್ಗೆ ಗೊತ್ತಾಗಂಗಿಲ್ಲ ಈ ವೈ ಟಿ ಸ್ಟುಡಿಯೋದಾಗ ಕೆಲವೊಂದಿಷ್ಟು ಸೆಟ್ಟಿಂಗ್ಸ್ಗಳು, ಕೆಲವೊಂದಿಷ್ಟು ಅನಾಲಿಟಿಕ್ಸು ಅಂದರೆ ಎಲ್ಲನೂ ಎಕ್ಸ್ಪ್ಲೇನ್ ಮಾಡಿ ಇಟ್ಟಿರ್ತಾನೆ, ಹೊಡೆದು ಇಟ್ಟಿರ್ತಾನೆ. ಅದ್ರೊಳಗೆ ನೀವು ಸ್ವಲ್ಪ ಕನ್ಫ್ಯೂಸ್ ಹಿಡಿತೈತಿ. ಸೊ ಫ್ರೆಂಡ್ಸ್, ಕನ್ಫ್ಯೂಸ್ ಹಿಡಿಯೋದನ್ನು ಸ್ವಲ್ಪ ಕ್ಲಾರಿಟಿ ಕೊಡೋದನ್ನ, ಏನು ಕ್ಲಾರಿಟಿ ಕೊಡೋದನ್ನಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಎಲ್ಲನೂ ಹೇಳಂಗಿಲ್ಲ. ಅದ್ರೊಳಗೆ ಬಂದು ನೀವು ಒಂದು ದಿನಕ್ಕೆ ಒಂದು ದಿನಕ್ಕೆ ಎಷ್ಟು ವ್ಯೂಸ್ಗಳನ್ನ ಪಡಿತೀರಿ ಅಂತೇಳಿ ನಿಮ್ಗೆ ಇವತ್ತಿನ ಒಂದು ವಿಡಿಯೋದಾಗ ವೈ ಟಿ ಸ್ಟುಡಿಯೋ ಮುಖಾಂತರ ಪ್ರಾಕ್ಟಿಕಲಾಗಿ ತೋರ್ಸಾತ್ನು. ಸೊ ಫ್ರೆಂಡ್ಸ್, ಇದನ್ನು ನೀವು ನೋಡ್ಕೊಂಡಿರಪ್ಪ ಅಂದ್ರೆ ನಿಮ್ಗೆ ಒಂದು ಐಡಿಯಾ ಬರ್ತೈತಿ. ಮತ್ತು ನಾವು ಯಾವ ವಿಡಿಯೋಗಳು ರೀಚ್ ಆಗತ್ತಾವೋ ಇಲ್ಲೋ ಅಂತೇಳಿ ನಿಮ್ಗೆ ಎಲ್ಲ ಥರ ಒಂದು ಐಡಿಯಾ ಒಂದು ಬರ್ತೈತಿ. ಸೊ ಫ್ರೆಂಡ್ಸ್, ಈ ಒಂದು ಟ್ರಿಕ್ ಆ್ಯಂಡ್ ಟಿಪ್ಸ್ನ ಹೇಳಿದ್ ಹೇಳಿದ್ನಪ್ಪ ಅಂದ್ರೆ, ಪೂರ್ತಿಯಾಗಿ ನೋಡಿದ್ರಪ್ಪ ಅಂದ್ರೆ, ತಿಳಿತಪ್ಪ ಅಂದ್ರೆ, ಯೂಸ್ಫುಲ್ ಆತಪ್ಪ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತು ಚಾನಲ್ಗೆ ಸಪೋರ್ಟ್ ಮಾಡಿರಿ. ನಾವು ಹಾಕುವಂಥ ಪ್ರತಿಯೊಂದು ಕಂಟೆಂಟ್ಗಳನ್ನ ನೋಡ್ಕೋತಾ, ವಾಚ್ ಮಾಡ್ಕೋತಾ, ಯೂಸ್ಫುಲ್ ಮಾಡ್ಕೋತಾ ಇರಿ. ನಿಮಗೂ ಕೂಡ ಯಾವುದೋ ಒಂದು ಕಂಟೆಂಟ್ ಮೇಲೆ ಇನ್ನೊಂದು ಡೌಟ, ಇನ್ನೊಂದು ಪ್ರಾಬ್ಲಮ್ ಇದ್ರೂ ನನಗೆ ನೀವು ಕಮೆಂಟ್ ಮಾಡಿರಿ. ಸೊ ಫ್ರೆಂಡ್ಸ್, ನಿಮ್ಮ ಒಂದು ಪ್ರಾಬ್ಲಮ್ಗಳು ಟೆಕ್ನಿಕಲ್ ರೇಟ್ ರಿಲೇಟೆಡ್ ಆಗಿರಬೇಕು ಮತ್ತು ಅದ್ರ ಬೇಸ್ನ್ಯಾಗ ನಾನು ವೀಡಿಯೋಗಳು ಮಾಡತ್ತೀನಿ. ಸೊ ಫ್ರೆಂಡ್ಸ್, ಮೊದಲಿಗೆ ಬಂದುಬಿಟ್ಟು ನಿಮ್ಮ ಒಂದು ವೈ ಟಿ ಸ್ಟುಡಿಯೋ ಏನಾರು ಇತ್ತಪ್ಪ ಅಂದ್ರೆ ಅದನ್ನು ಓಪನ್ ಮಾಡಿರಿ. ಡೈರೆಕ್ಟಾಗಿ ಓಪನ್ ಮಾಡಿರಿ ಅಥವಾ ಪ್ಲೇಸ್ಟೋರ್ದಾಗ ಹೋಗ್ಬಿಟ್ಟು ಅಪ್ಡೇಟ್ ಮಾಡ್ಕೊಂಡಾರ ಓಪನ್ ಮಾಡಿರಿ. ಒಟ್ಟು ಓಪನ್ ಮಾಡಿರಿ. ಓಪನ್ ಮಾಡಿದ ಮೇಲೆ ಇಲ್ಲಿ ನೀವು ಕೆಳಗೆ ನಿಮ್ಮ ಒಂದು ಕಂಟೆಂಟ್ ಅಂತ ಒಂದು ಆಪ್ಷನ್ ಕೊಡ್ತಾನೆ. ಅದ್ರ ಮಗ್ಲ ಅನಾಲಿಟಿಕ್ಸ್ ಅಂತ ಕೊಟ್ಟಿರ್ತಾನೆ. ಅನಾಲಿಟಿಕ್ಸ್ ಅಂತ ಕೊಟ್ಟಿರ್ತಾನಲ್ಲ, ಅಲ್ಲಿ ನೀವು ಕೆಳಗೆ ನೋಡ್ಬೋದು, ಅಲ್ಲಿ ಮ್ಯಾಲೆ ಕೊಟ್ಟಿರ್ತಾನೆ ಇನ್ಫೆಕ್ಷನ್ನ ಓವರ್ ವ್ಯೂ ಕಂಟೆಂಟ್ ಆಡಿಯನ್ಸ್ ಅಂತ ಕೊಟ್ಟಿರ್ತಾನೆ. ಸೊ ಫ್ರೆಂಡ್ಸ್, ನೀವು ಓವರ್ ವ್ಯೂ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ಮೇಲೆ ಅಲ್ಲಿ ಕೆಳಗೆ ಸ್ಕ್ರೋಲ್ ಮಾಡಿರಿ. ಸ್ಕ್ರೋಲ್ ಮಾಡಿದ ಮೇಲೆ ಅಲ್ಲಿ ರಿಯಲ್ ಟೈಮ್ ವ್ಯೂಸ್ ಅಂತ ಕೊಟ್ಟಿರ್ತಾನೆ, ನೋಡ್ಬೋದು ನೀವು. ಸೊ ಫ್ರೆಂಡ್ಸ್, ರಿಯಲ್ ಟೈಮ್ ವ್ಯೂಸ್ನ ನೀವು ನೋಡಿದ್ರಪ್ಪ ಅಂದ್ರೆ ಅಲ್ಲಿ ಒಂದು ಐಡಿಯಾ ಬರುತ್ತೆ ನಿಮಗೆ. ಅಂದ್ರೆ ನನ್ನ ಒಂದು ವಿಡಿಯೋಗಳು ಒಂದು ಒಂದು ದಿನಕ್ಕಲ್ಲ, ಇದು ಎರಡು ದಿನದ ಲೆಕ್ಕ ಹಿಡಿತೈತಿ. ಸೊ ಫ್ರೆಂಡ್ಸ್, ನಾವು ಒಂದು ವಿಡಿಯೋ ಒಂದು ನಮ್ಮದು ಒಂದು ರಿಯಲ್ ಟೈಮ್ನ್ಯಾಗ ಎರಡು ದಿನದ ಲೆಕ್ಕದಾಗ ಹೇಳ್ಬೇಕಂದ್ರೆ ಆರುನೂರ ಎಂಬತ್ತೊಂದು ವ್ಯೂಸ್ ತೊಗೋತೈತಿ ನನ್ನ ಒಂದು ಚಾನಲ್ಲ. ಸೊ ಫ್ರೆಂಡ್ಸ್, ನಾನು ಕೂಡ ಹೊಸ ಯೂಟ್ಯೂಬರ. ನಾನು ಏನು ಪಡಕ್ನ ಏನು ಬೆಳೆಯಂಗಿಲ್ಲ. ನಾನು ಒಂದು ಆದ್ಮೇಲೆ ಒಂದು ಸ್ಟೆಪ್ನ ಇಟ್ಕೋತಾನೆ ಬೆಳಿತೀನಿ. ಸೊ ಫ್ರೆಂಡ್ಸ್, ಸದ್ಯಕ್ಕೆ ನನ್ನ ಒಂದು ಚಾನಲ್ದಾಗ ಆರುನೂರ ಎಂಬತ್ತೊಂದು ವ್ಯೂಸ್ ಬರತ್ತಾವು. ಸೊ ಫ್ರೆಂಡ್ಸ್, ಈಗ ಇದು ನಲವತ್ತೆಂಟು ತಾಸಿಂದು ಲೆಕ್ಕ. ನಾವು ಒಂದು ದಿನದ ಲೆಕ್ಕ ಹೇಳ್ಬೇಕಂದ್ರೆ ಮುನ್ನೂರು ವ್ಯೂಸ್ ಅಂತೂ ನಾ ಪಡಿಯತ್ತೀನಿ ಒಂದು ದಿನಕ್ಕೆ. ಒಂದು ದಿನಕ್ಕೆ ನಾನು ಮುನ್ನೂರು ವ್ಯೂಸ್ ಪಡಿತೀನಿ ಅಂದ್ರೆ, ಸೊ ಫ್ರೆಂಡ್ಸ್, ಮುಂದೆ ಒಂದು ದಿವಸ ಒಂದು ಸಾವಿರ ಎರಡು ಸಾವಿರ ಮಾಡ್ಕೊಂಡಪ್ಪ ಅಂದ್ರೆ ನಾನು ನನ್ನ ಒಂದು ಚಾನಲ್ಲ ಒಂದು ಲೆವೆಲಿಗೆ ಗ್ರೋತ್ ಆಕತ್ತೆ ನಂಗೆ. ಸೊ ಫ್ರೆಂಡ್ಸ, ನೀವೇನು ಈಗ ನೋಡಿದ್ರಲ್ಲ, ಇದು ಸದ್ಯದ್ದು ನಂದು ರಿಯಲ್ ಟೈಮ. ಅಂದ್ರೆ ಇದು ಎರಡು ದಿನದ ಲೆಕ್ಕ ಹೇಳತೈತಿ. ಇದು ಮುನ್ನೂರು ವ್ಯೂಸ್ ಅಂತೇಳಿ ನಾನು ಒಂದು ದಿನದ ಲೆಕ್ಕದಾಗ ಹೇಳಿದ್ನಿ. ಸೊ ಫ್ರೆಂಡ್ಸ, ನೀವು ಈ ಥರ ನಿಮ್ಮ ಒಂದು ವಿಡಿಯೋಗಳು ರಿಯಲ್ ಟೈಮ್ ವ್ಯೂಸ್ ವೈರಲ್ ಆಗತ್ತಾವ ಇಲ್ಲೋ ಅಂತೇಳಿ ನೀವು ಈ ಥರ ನೋಡ್ಬೋದು, ವ್ಯೂಸ್ ಆಗತ್ತಾವ ಇಲ್ಲೋ ಅಂತೇಳಿ.
ಸೊ ಫ್ರೆಂಡ್ಸ್, ಇಂಥದ್ದು ಏನಾರ ಯೂಟ್ಯೂಬ್ ಸ್ಟುಡಿಯೋದಾಗ ಆಗಿರ್ಬೋದು, ಫೇಸ್ಬುಕ್ನ್ಯಾಗ ಆಗಿರ್ಬೋದು, ವಾಟ್ಸಪ್ನ್ಯಾಗ ಆಗಿರ್ಬೋದು, ಟೆಲಿಗ್ರಾಮ್ನ್ಯಾಗ ಆಗಿರ್ಬೋದು, ಏನೋ ಡೌಟ್ ಇದ್ರೂ ನನಗೆ ಆದಷ್ಟು ಕಮೆಂಟ್ ಮಾಡಿರಿ. ಇದನ್ನು ಕೂಡ ಒಬ್ಬರು ಕಮೆಂಟ್ ಮಾಡಿದರು, ಅವ್ರಿಗೂ ಆಯಿತು ಮತ್ತು ಎಲ್ಲರಿಗೂ ಈ ಒಂದು ವಿಡಿಯೋ ಭಾಳ ಯೂಸ್ಫುಲ್ ಆಕೈತಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ಇಂಥದ್ದು ಒಂದು ಬೆಸ್ಟ್ ಟಾಪಿಕ್ ಆಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಅಂತ ಹೇಳ್ತಾ ಮತ್ತು ನೀವು ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಹಾಕೋಣ. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.